ಮೃದುವಾಗಿ ಫ್ಲಫಿಯಾಗಿ ಹೋಟೆಲ್ ರೀತಿಯಲ್ಲಿ ರವೆ ಇಡ್ಲಿ ಮಾಡಬೇಕಾ? ಹಾಗಿದ್ರೆ ನಾನಿವತ್ತು ಟಿಪ್ಸ್ಗಳನ್ನು ಕೊಟ್ಟಿದ್ದೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸುಲಭವಾಗಿ ಮನೆಯಲ್ಲೇ ಮೃದುವಾಗಿರುವಂತಹ ರವೆ ಇಡ್ಲಿಯನ್ನು ತಯಾರಿಸ್ಕೊಳ್ಬೋದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದರು ರವಾ ಇಡ್ಲಿ ರೆಸಿಪಿಯನ್ನು ಶೇರ್ ಮಾಡಿ ಅಂತ. ಹಾಗಾಗಿ ಇವತ್ತು ಸುಲಭವಾಗಿ ಮನೆಯಲ್ಲೇ ಮೃದುವಾದ ರವಾ ಇಡ್ಲಿ ಮಾಡೋದು ಹೇಗೆ ನೋಡೋಣ. ಮೊದಲಿಗೆ ಬಾಣಲೆಗೆ 2 ಚಮಚ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕೋದ್ರಿಂದ ಏನಾಗುತ್ತೆ, ಒಳ್ಳೆ ಘಮ ಬರುತ್ತೆ. ನಮ್ಮ ರವೆನ ಹುರಿತೀವಲ್ಲ ತುಪ್ಪದಲ್ಲಿ, ತುಪ್ಪದ ಪರಿಮಳ ಚೆನ್ನಾಗಿರುತ್ತೆ. ಹಾಗಾಗಿ ತುಪ್ಪ ಹಾಕೋದು. ಮತ್ತು 1 ಚಮಚದಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಇಲ್ಲಿ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರು ಒಂದನ್ನೇ ಯೂಸ್ ಮಾಡ್ಬೋದು. ಸ್ವಲ್ಪ ಪ್ರಮಾಣ ಜಾಸ್ತಿ ಇರಲಿ, ಆವಾಗ ಮೃದುವಾಗಿ ಬರುತ್ತೆ. ಇದು ಮೊದಲನೇ ಟಿಪ್ಪು. ಇದು ಬಿಸಿ ಆದಮೇಲೆ ಒಂದು ಅರ್ಧ ಚಮಚ ಸಾಸಿವೆ, ಒಂದು ಅರ್ಧ ಚಮಚ ಉದ್ದಿನಬೇಳೆ, ಒಂದು ಅರ್ಧ ಚಮಚ ಕಡಲೆಬೇಳೆಯನ್ನು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹೊಂಬಣ್ಣ ಬರೋ ತನಕ ಹುರ್ಕೋಬೇಕು. ನಂತರ ಇಲ್ಲಿ ಹೆಚ್ಚಿರುವಂತಹ ಹಸಿಮೆಣಸಿನ್ಕಾಯಿ, ಸಣ್ಣದಾಗಿ ಹೆಚ್ಚಿರುವಂತಹ 3 ಹಸಿಮೆಣಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಮಧ್ಯಮ ರವೆ ಅಥವಾ ಬಾಂಬೆ ರವೆ ಅಥವಾ ಉಪ್ಪಿಟ್ಟು ರವೆ ಅಂತ ಏನು ಕರೀತಾರಲ್ಲ ಅದನ್ನು ತೊಗೊಂಡಿದ್ದೀನಿ. ರವೆ ಇಡ್ಲಿಗೆ ನೀವು ಇದೇ ರವೆಯನ್ನು ಹಾಕ್ಕೋಬೇಕು. ದೊಡ್ಡ ರವೆ ಅಥವಾ ಚಿರೋಟಿ ರವೆ ಎಲ್ಲ ಚೆನ್ನಾಗಾಗಲ್ಲ. 2 ಕಪ್ಪಿನಷ್ಟು ರವೆಯನ್ನು ಒಗ್ಗರಣೆಗೆ ಸೇರಿಸಿ ಚೆನ್ನಾಗಿ ಎಣ್ಣೆ ಅಥವಾ ತುಪ್ಪದಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು. ಇದನ್ನು ಉಪ್ಪಿಟ್ಟಿಗೆಲ್ಲ ಹುರಿತೀವಲ್ಲ ಆ ರೀತಿ ಬಣ್ಣ ಬದಲಾಗೋವರೆಗೆ, ಪರಿಮಳ ಬರೋವರೆಗೆ ಎಲ್ಲ ಹುರಿಬಾರ್ದು. ಜಸ್ಟ್ ಆ ರವೆ ಬಿಸಿ ತಾಗಿದ್ರೆ ಸಾಕು. ಒಗ್ಗರಣೆಯಲ್ಲಿ ಮಿಕ್ಸ್ ಆಗಿ ಮುಷ್ಟಿ ಹಿಡಿದ್ರೆ ರವೆ ಬಿಸಿಯಾಗಿರಬೇಕು. ಇಷ್ಟಾದ ತಕ್ಷಣ ಫ್ಲೇಮನ್ನು ಆಫ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕಿ ತಣ್ಣಗಾಗಲಿಕ್ಕೆ ಬಿಡ್ತಾ ಇದ್ದೀನಿ. ಬಿಸಿ ಇರುವಾಗೆ ನಾವು ಮೊಸರನ್ನ ಸೇರಿಸ್ಬಿಟ್ರೆ ಇಡ್ಲಿ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಈ ಮಿಶ್ರಣ ತಣ್ಣಗಾಗಬೇಕು. ನೀವು ಈ ಸ್ಟೆಪ್ಪನ್ನು ಹಿಂದಿನ ದಿನ ರಾತ್ರಿಯೇ ಮಾಡಿಟ್ಕೊಂಡ್ಬಿಟ್ರೆ ಅಥವಾ ಈ ರೀತಿ ಮಾಡಿ ಡಬ್ಬಿಯಲ್ಲಿ ತುಂಬಿ ರವೆನ ಇಟ್ಕೊಂಡ್ಬಿಟ್ರೆ ಒಂದು ವಾರಗಳ ಕಾಲ ಹಾಳಾಗೋದಿಲ್ಲ. ಯಾವಾಗ ಬೇಕೋ ಆವಾಗ ಮೊಸರು ಹಾಕಿ ರವೆ ಇಡ್ಲಿಯನ್ನು ಮಾಡ್ಕೊಳ್ಬೋದು. ಸುಲಭದ ಮೆಥಡ್ ಇದು. ಕೆಲ್ಸಕ್ಕೆ ಹೋಗೋರು ಅಥವಾ ಬೆಳಗ್ಗೆ ಬೇಗ ತಿಂಡಿ ಆಗಬೇಕು ಅಂತಂದರೆ ಖಂಡಿತ ನೀವು ಈ ರೀತಿ ರವೆಯನ್ನು ಹುರಿದು ಡಬ್ಬಿಯಲ್ಲಿ ತುಂಬಿಟ್ಕೊಳ್ಬೋದು. ನೋಡಿ, ಇವಾಗ ಇದು ಪೂರ್ತಿಯಾಗಿ ತಣ್ಣಗಾಗಿದೆ. ಈಗ ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಒಂದು 3 ದೊಡ್ಡ ಚಮಚ ಅಥವಾ ಒಂದು ಅರ್ಧ ಕಪ್ಪಿನಷ್ಟು ತಾಜಾ ತೆಂಗಿನಕಾಯಿ ತುರಿಯನ್ನು ಸೇರಿಸ್ತಾ ಇದ್ದೇನೆ. ತುರಿದಂತಹ ಶುಂಠಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ಕ್ಯಾರೆಟನ್ನು ಸಹ ತುರಿದು ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಕ್ಯಾರೆಟ್ ಹಾಕಿದ್ರೆ ಇಡ್ಲಿಯ ಬಣ್ಣ ಸ್ವಲ್ಪ ಕೆಂಪಾಗಿ ಬರುತ್ತೆ ಅಷ್ಟೇ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಕ್ಯಾರೆಟ್ ಬಿಟ್ಟರೆ ಬೇರೆ ಯಾವ ತರಕಾರಿನೂ ಇದಕ್ಕೆ ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಆದಷ್ಟು ಜಾಸ್ತಿ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ ಎಲ್ಲ ಹಾಕ್ಕೊಳ್ಳಿ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ 1 ಕಪ್ಪಿನಷ್ಟು ತಾಜಾ ಮೊಸರನ್ನು ಸೇರಿಸ್ತಾ ಇದ್ದೇನೆ. ಕಡೆದಂತಹ ಮಜ್ಜಿಗೆಯನ್ನೆಲ್ಲ ಹಾಕ್ಕೋಬೇಡಿ, ಮೊಸರನ್ನು ಹಾಕ್ಕೊಳ್ಳಿ. ಇಲ್ಲಿ 2 ಕಪ್ ರವೆ ತೊಗೊಂಡಿದ್ದೆ ಅಲ್ವಾ ನಾನು, ಹಾಗಾಗಿ 1 ಕಪ್ಪಿನಷ್ಟು ಮೊಸರನ್ನು ಸೇರಿಸ್ತಾ ಇದ್ದೇನೆ. ಬೇಕಿದ್ರೆ ನೀವು 2 ಕಪ್ಪಿನಷ್ಟು ಮೊಸರನ್ನು ಹಾಕ್ಬೋದು, ತೊಂದರೆ ಇಲ್ಲ. ಮೊಸರು ಕಡಿಮೆ ಇದೆ ಅಂತಾದ್ರೂ ಸಹ ಚೆನ್ನಾಗಿ ಉಬ್ಬಿ ಬರುವಂತಹ ರವೆ ಇಡ್ಲಿಯನ್ನೇ ಮಾಡ್ಬೋದು. ಮೊಸರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬಿಟ್ಟೆ. ನೋಡಿ, ರವೆ ಎಲ್ಲ ಮೊಸರನ್ನು ಹೀರ್ಕೊಂಡು ಗಟ್ಟಿಯಾಗಿದೆ. ಈಗ ಇದಕ್ಕೊಂದು ಅರ್ಧ ಕಪ್ಪಿನಷ್ಟು ನೀರನ್ನು ಸೇರಿಸ್ಬಿಟ್ಟು ಮತ್ತೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡೋದು. ಇದು ಮಾಮೂಲಿ ಉದ್ದಿನ ಹಿಟ್ಟಿನ ಇಡ್ಲಿ ಹಿಟ್ಟಿನ ಹದ ಇರುತ್ತಲ್ಲ, ಅದೇ ಹದದಲ್ಲಿ ಇರಲಿ. ತುಂಬ ತೆಳುವು ಬೇಡ, ತುಂಬ ಗಟ್ಟಿಯೂ ಬೇಡ. ಗಟ್ಟಿ ಆಗಿಬಿಟ್ರೆ ಇಡ್ಲಿ ಗಟ್ಟಿಯಾಗುತ್ತೆ, ತೆಳುವಾದರೂ ಸಹ ಇಡ್ಲಿ ಗಟ್ಟಿಯಾಗುತ್ತೆ. ಈಗ ಒಂದು ಕಾಲು ಚಮಚದಷ್ಟು ಅಡಿಗೆ ಸೋಡಾವನ್ನು ನಾನು ಸೇರಿಸ್ತಾ ಇದ್ದೇನೆ. ಇದಕ್ಕೆ ನೀವು ಅಡಿಗೆ ಸೋಡಾನಾಗಲಿ ಅಥವಾ ಈನೋನಾಗಲಿ ಹಾಕಲೇಬೇಕಾಗತ್ತೆ. ಹಾಕದೆ ಹೋದರೆ ಇಡ್ಲಿ ರುಚಿಯಲ್ಲೇನೂ ವ್ಯತ್ಯಾಸ ಆಗಲ್ಲ, ಆದರೆ ಇಡ್ಲಿ ಪ್ಲಫಿಯಾಗಿ ಬರೋದಿಲ್ಲ, ಉಬ್ಬಿ ಉಬ್ಬಿ ಬರೋದಿಲ್ಲ, ಸ್ವಲ್ಪ ಗಟ್ಟಿ ಆದ ಹಾಗೆ ಅನಿಸುತ್ತೆ. ನಮಗೆ ಅಡುಗೆ ಸೋಡಾ ಬೇಡ, ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಥವಾ ಈನೋ ಇಷ್ಟ ಆಗಲ್ಲ ಅಂತ ಆದರೆ ಖಂಡಿತ ಸೇರಿಸ್ಬೇಕು ಅಂತ ಏನಿಲ್ಲ, ಹಾಗೆ ಸಹ ನೀವು ಮಾಡ್ಕೊಳ್ಬೋದು. ಇಡ್ಲಿ ತಟ್ಟೆಗಳಿಗೆ ಎಣ್ಣೆಯನ್ನು ಸವರ್ಕೊಂಡು ಮುಕ್ಕಾಲು ಭಾಗದಷ್ಟು ಇಡ್ಲಿ ಹಿಟ್ಟನ್ನು ಮಾತ್ರ ಹಾಕ್ಕೊಳ್ಳಿ. ಸ್ವಲ್ಪ ಉಬ್ಬಿ ಬರೋದ್ರಿಂದ ಅದಕ್ಕೆ ಜಾಗ ಆಗುತ್ತೆ. ಹಾಗಾಗಿ ಈ ಕಡೆ ನೀರನ್ನು ಪಾತ್ರೆಯಲ್ಲಿ ಕುದೀಲಿಕ್ಕೆ ಇಟ್ಕೋಬೇಕು. ತಕ್ಷಣಕ್ಕೆ ಇಡ್ಲಿ ತಟ್ಟೆಗಳಿಗೆ ಹಾಕ್ಕೊಂಡು ಇಡ್ಲಿಯನ್ನು ಬೇಯಿಸ್ಲಿಕ್ಕೆ ಇಡಬೇಕು. ತಡ ಮಾಡಿದ್ರೆ ಮತ್ತೆ ರವೆ ಹೀರ್ಕೊಂಡು ಗಟ್ಟಿಯಾಗುತ್ತೆ. ನಾನಿಲ್ಲಿ ಹುರಿದಂತಹ ಗೋಡಂಬಿಯನ್ನು ಒಂದೊಂದು ಮೇಲದ ಕಡೆಯಿಂದ ಇಡ್ತಾ ಇದ್ದೀನಿ. ನೋಡೋದಕ್ಕೂ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಸಹ ಖುಷಿಯಾಗುತ್ತೆ. ಇದ್ರ ಬದಲಾಗಿ ಟೊಮೆಟೊ ಸ್ಲೈಸಸ್ ಮಾಡಿ ಇಡ್ಬೋದು, ಹೋಟೆಲಲ್ಲೆಲ್ಲ ಮಾಡ್ತಾರಲ್ಲ ಆ ಥರ. ಇಲ್ಲ ಅಂದರೆ ಹಾಗೆ ಪ್ಲೇನಾಗಿ ಸಹ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಇದನ್ನು ನಾನು 8 ನಿಮಿಷಗಳ ಕಾಲ ಹಬೆಯಲ್ಲಿ ಬೇಯಿಸ್ಕೊಂಡಿದ್ದೀನಿ. ಇಡ್ಲಿಯನ್ನು ತುಂಬ ಸಹ ಬೇಯಿಸ್ಕೊಳ್ಬಾರ್ದು, ಆವಾಗಲೂ ಗಟ್ಟಿಯಾಗತ್ತೆ. ನೋಡ್ತಾ ಇರಿ, ಚೆಕ್ ಮಾಡ್ತಾ ಇರಿ, ಕೈಗೆ ಅಂಟ್ತಾ ಇಲ್ಲ ಅಥವಾ ಬೆಂದಿರೋಂತಹ ಪರಿಮಳ ಬರ್ತಾ ಇದೆ ಅಂತಂದರೆ ಇಡ್ಲಿ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಇವಾಗ ಕ್ಲೋಸ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಿ. ತಣ್ಣಗಾದ ಮೇಲೆ ಇಡ್ಲಿ ತಟ್ಟೆಯಿಂದ ಇಡ್ಲಿಗಳನ್ನು ತೆಕ್ಕೊಳ್ಳಿ. ತುಂಬ ಚೆನ್ನಾಗಿ ಒಂಚೂರು ಕಚ್ಕೊಳ್ದೆ ನೀಟಾಗಿ ಬರುತ್ತೆ. ನೋಡಿ, ನಿಮಗೆ ಗೊತ್ತಾಗ್ತಾ ಇದೆ ಅಂತ ಅನ್ಕೋತೀನಿ ಎಷ್ಟು ಚೆನ್ನಾಗಿ ಉಬ್ಬಿಕೊಂಡು ಬಂದಿದೆ ಅಂತ. ಸ್ವಲ್ಪ ಸ್ಪೂನಿಗೆ ತಣ್ಣೀರನ್ನು ಮಿಕ್ಸ್ ಮಾಡ್ಕೊಂಡ್ರೆ ಹಚ್ಕೊಂಡು ಸಾವಕಾಶವಾಗಿ ಅಂದರೆ ನಿಧಾನವಾಗಿ ಇಡ್ಲಿಯನ್ನು ತೆಕ್ಕೊಂಡ್ರೆ ಈಸಿಯಾಗಿ ತೆಗಿಲಿಕ್ಕೆ ಬರುತ್ತೆ. ಇದು ಬಿಸಿ ಆರಿಲ್ಲ, ನಾನು ಬೆಳಗಿನ ಗಡಿಬಿಡಿಗೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಮಾಡ್ತಾ ಇರೋದ್ರಿಂದ ಬೇಗನೆ ತೆಗೆದುಬಿಟ್ಟೆ. ಆದರೂ ಸಹ ನೋಡಿ ಒಂಚೂರು ಕಚ್ಕೊಂಡಿಲ್ಲ, ಇಡ್ಲಿ ಎಷ್ಟು ಚೆನ್ನಾಗಿ ಉಬ್ಬಿ ಸಾಫ್ಟಾಗಿ ಬಂದಿದೆ. ಪೂರ್ತಿಯಾಗಿ ಇಡ್ಲಿಯನ್ನು ತೆಕ್ಕೊಳ್ತಾ ಇದ್ದೀನಿ. ಈ ಇಡ್ಲಿಗೆ ಒಳ್ಳೆ ಕಾಂಬಿನೇಷನ್ ಅಂತಂದರೆ ಬಾಂಬೆ ಸಾಗು, ಇಲ್ಲ ಅಂತಂದರೆ ಯಾವುದೇ ತೆಂಗಿನಕಾಯಿ ಚಟ್ನಿ ಜೊತೆ ಸಹ ನೀವು ಸರ್ವ್ ಮಾಡ್ಬೋದು. ರುಚಿ ರುಚಿಯಾಗಿರುವಂತಹ ರವೆ ಇಡ್ಲಿ ತಯಾರಾಯಿತು. ನೋಡಿದ್ರಲ್ಲ ಎಷ್ಟು ಸುಲಭ ಇದೆ ಅಂತ. ಗೊತ್ತಿಲ್ಲದೆ ಇರೋರಿಗಾಗಿ ನಾನಿಲ್ಲಿ ಹಲವಾರು ಟಿಪ್ಸ್ಗಳನ್ನು ಶೇರ್ ಮಾಡಿದ್ದೀನಿ. ಖಂಡಿತ ನೀವು ಇದನ್ನೇ ಫಾಲೋ ಮಾಡಿ ಇಡ್ಲಿ ಮಾಡಿ ಹೋಟೆಲ್ ಸ್ಟೈಲಲ್ಲೇ ರವಾ ಇಡ್ಲಿಯನ್ನು ಸುಲಭವಾಗಿ ಮಾಡ್ಕೊಳ್ಬೋದು. ನಾನಿವತ್ತು ಬಾಂಬೆ ಸಾಗು ಜೊತೆ ರವೆ ಇಡ್ಲಿಯನ್ನು ಸರ್ವ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೀನಿ. ಧನ್ಯವಾದ.